ರೇಸ್ ಮಾಡಬೇಕಾ? ಸ್ಟಾರ್ಟ್ ಮಾಡಿ ನೀನೆ, ಇಲ್ಲಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of karunadu ಮಾತಾಡ್ತಾ ಇದ್ದೀನಿ. ಮುಂಚೆ ಎಲ್ಲ ನಮ್ಮ ಏರಿಯಾ ಚಿಕ್ಕಬಿದ್ರಕಲ್ಲು, ಈ ತಿಪ್ಪೇನಹಳ್ಳಿ, ಹಾಂ ತಿಪ್ಪೇನಹಳ್ಳಿಯಿಂದ ಬಂದರೆ ನೈಸ್ ರೋಡಲ್ಲಿ ಇಲ್ಲಿಂದ ಹಿಂಗೆ ಹೋಗ್ಬಿಡ್ಬೋದಿತ್ತು, ಡೈರೆಕ್ಟ್ ಹಿಂಗೆ ಟೋಲ್ ಪಕ್ಕಕ್ಕೆ ಕನೆಕ್ಟ್ ಆಗೋದು. ಅದು ಯಾಕೋ ಕ್ಲೋಸ್ ಮಾಡ್ಬಿಟ್ಟಾರೆ ಗುರು, ಫುಲ್ ಕಾಂಪೌಂಡ್ ಕಟ್ಬಿಟ್ಟಾರೆ, ನಡ್ಕೊಂಡು ಮಾತ್ರ ಓಡಾಡ್ಬೋದು. ಇವಾಗ ಈಗ ಹೆಂಗೆ ಹೋಗ್ಬೇಕು ಅಂದರೆ ಇಲ್ಲಿಂದ ಮತ್ತೆ ಒಂದೊಂದೂವರೆ ಕಿಲೋಮೀಟ್ರು, ಒಂದು ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋಗಿ ಲೆಫ್ಟ್ ಎತ್ಕೊಂಡು ಬರಬೇಕು ಟೋಲ್ಗೆ. ಸುಮ್ಮನೆ ಬೇಜಾರು. ಮುಂಚೆ ಆದರೆ ಪಕ್ಕದಲ್ಲೇ ಟೋಲ್ ಪಕ್ಕದಲ್ಲೇ ಎಂಟ್ರಿ ಆಗ್ತಿದ್ವಿ, ಎಕ್ಸಿಟು ಈಸಿ ಆಗೋದು ನಮಗೆ. ಈಗ ಒಂದು ಕಿಲೋಮೀಟರ್ ಸುತ್ತಬೇಕು, ಒಂದು ಒಂದೂವರೆ ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕು, ಹಿಂಗೆ ಒಂದೂವರೆ ಕಿಲೋಮೀಟರ್ ಹೋಗ್ಬೇಕು, ಮತ್ತೆ ವಾಪಸ್ ಹಿಂಗೆ ಒಂದೂವರೆ ಕಿಲೋಮೀಟರ್ ಬರಬೇಕು. ಅಲ್ಲಿ ಮೂರು ಕಿಲೋಮೀಟರ್ ಎಕ್ಸ್ಟ್ರಾ ಆಗ್ತದೆ. ಯಾರು ಕಣ್ಣು ಬಿದ್ದುಬಿಡ್ತು ಅಥವಾ ಎಷ್ಟು ಚೆನ್ನಾಗಿತ್ತು, ಆರಾಮಾಗಿ ಓಡಾಡ್ಕೊಂಡಿದ್ವಿ. ಐದು ನಿಮಿಷಕ್ಕೆ ಟೋಲ್ ರೀಚ್ ಆಗ್ತಿದ್ವಿ, ನೈಸ್ ರೋಡ್ ಟೋಲ್ ರೀಚ್ ಆಗ್ತಿದ್ವಿ. ಯಾವ್ದಪ್ಪ ಇದು ಗ್ಯಾಂಗು, ಒಳ್ಳೆ ಫೋಟೋ ಶೂಟ್ ಮಾಡ್ತೈತೆ ನಾರ್ತ್ ಗ್ಯಾಂಗ್, ಮಾಡ್ಲಿ ಮಾಡ್ಲಿ. ಹ್ಮ್ ಇವಾಗ ನೈಸ್ ರೋಡಿಗೆ ಬಂದು ಕನೆಕ್ಟ್ ಆದೆ. ಈಗ ಆ್ಯಕ್ಚುಲಿ ನಾನು ಎಲೆಕ್ಟ್ರಾನ್ ಸಿಟಿಗೆ ಹೋಗ್ಬೇಕು. ಎಲೆಕ್ಟ್ರಾನ್ ಸಿಟಿಗೆ ಮಾಧವರ ಟೋಲಿಂದ ನೂರು ರೂಪಾಯಿ ತಗೊಂತಾರೆ ನೈಸ್ ರೋಡಲ್ಲಿ. ಆದರೆ ಕಮ್ಮಿಲಿ ಹೋಗ್ಬೋದು. ಹೆಂಗ್ ಹೋಗೋದು ಅಂತ ಇವತ್ತು ಐಡಿಯಾ ಹೇಳ್ಕೊಡ್ತೀನಿ ಬನ್ನಿ. ನೂರು ರೂಪಾಯಿ ಅಲ್ಲ, ಇನ್ನೂ ಕಮ್ಮಿಗೆ ಹೋಗ್ಬೋದು, ಒಂದು ಇಪ್ಪತ್ತೈದು ರೂಪಾಯಿ ಸೇವ್ ಮಾಡ್ಬೋದು. ಅದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಅಣ್ಣ ಮಾಗಡಿ ರೋಡ್ ಕೊಡೋಣ ನೋಡಿ. ಫಸ್ಟು ಈ ಟೋಲಲ್ಲಿ ಮಾಗಡಿ ರೋಡ್ಗೆ ತಗೊಂಡು ಎಂಟ್ರಿ ಆಗಿ ನೈಸ್ ರೋಡ್ಗೆ. ಆಮೇಲೆ ಸೀದಾ ನೀವು ಎಲ್ಲಿ ಹೋಗ್ಬೇಕು, ಎಲೆಕ್ಟ್ರಾನ್ ಸಿಟಿಗೆ ಹೋಗ್ಬೇಕು ಅಂದ್ಕೊಳ್ಳಿ. ಸೀದಾ ಎಲೆಕ್ಟ್ರಾನ್ ಸಿಟಿಗೆ ಹೋಗಿ ಆ ಟೋಲಲ್ಲಿ ಸ್ಲಿಪ್ ಕೇಳ್ತಾರೆ. ಅವಾಗ ಈ ಸ್ಲಿಪ್ ತೋರಿಸ್ಬೇಡಿ. ಅಲ್ಲಿ ಕೇಳಿದಾಗ ಏನಂತ ಹೇಳ್ತೀರಾ, ಅಗ್ರಹಾರದಿಂದ ಬಂದೆ ಅಂತ ಹೇಳಿ. ಅಲ್ಲಿ ಐವತ್ತು ರೂಪಾಯಿ ಅಂತಾರೆ, ಐವತ್ತು ರೂಪಾಯಿ ಕಟ್ಟಿ. ಸೊ ಹದಿನೈದು ಪ್ಲಸ್ ಐವತ್ತು ಅರವತ್ತೈದು ಆಯ್ತು. ಅರವತ್ತೈದು ರೂಪಾಯ. ಅಲ್ಲಿಗೆ ನಮ್ಗೆ ಉಳಿದಿದ್ದೆಷ್ಟು, ನೂರು ರೂಪಾಯಲ್ಲಿ ಅರವತ್ತೈದು ರೂಪಾಯಿ ಮೈನಸ್ ಮಾಡಿ ಮೂವತ್ತೈದು ರೂಪಾಯಿ ದುಡ್ಡು ಉಳೀತದೆ. ಎಲ್ಲರೂ ಇದನ್ನ ಫಾಲೋ ಮಾಡಿ. ಈ ನೈಸ್ ರೋಡ್ ಯಾರಾದ್ರೂ ಈ ವಿಡಿಯೋ ನೋಡಿಬಿಟ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಏನೋ ಮಿಡಲ್ ಕ್ಲಾಸ್ ಹುಡುಗರು ಸ್ವಾಮಿ, ಏನೋ ಒಂದು ಜುಗಾಡ್ ಕಂಡಿಡ್ಕೊಂಡಿದೀವಿ, ಅದಕ್ಕೂ ದಯವಿಟ್ಟು ಕಲ್ಲು ಹಾಕ್ಬೇಡಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಸೊ ಫೈನಲಿ ಈಗ ಹೊಸೂರು ರೋಡ್ ಟೋಲು ಅಥವಾ ಎಲೆಕ್ಟ್ರಾನ್ ಸಿಟಿ ಟೋಲು, ಯಾರು ಏನಂತೀರೋ, ಬಟ್ ಎರಡು ಒಂದೇ ಟೋಲು. ನೈಸ್ ರೋಡಲ್ಲಿ ರೀಚ್ ಆಗಿದ್ದೀನಿ. ಈಗ ಆ್ಯಕ್ಚುಲಿ ಜುಗಾಡ್ ಪ್ಲಾನ್ ಹೆಂಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಯಾಕಲ್ಲ ಅಣ್ಣ ಹಿಂಗಾಡ್ತೀಯಾ? ಅಗ್ರಹಾರದಿಂದ ಅಗ್ರಹಾರ ಆಗಿದೆ ತಗ್ಯೋಣ ಅಷ್ಟೇ ಗಾಯ್ಸ್. Successfully mission passed. ಮೂವತ್ತೈದು ರೂಪಾಯಿ ಉಳಿಸ್ದೆ. ನೈಸ್ ರೋಡಲ್ಲಿ ಆಟೋ ಬರಂಗಿಲ್ವಲ್ಲ, ಇವನೆಲ್ಲ ಸಿ ಬಂದ ಅಣ್ಣೋ. ಏನಣ್ಣ ನಿನ್ ಟ್ಯಾಲೆಂಟು, ನೈಸ್ ರೋಡಲ್ಲಿ ಆಟೋನೇ ಬರಂಗಿಲ್ಲ, ಅದು ಹೆಂಗ್ ಬಿಟ್ರು? ಅನ್ನಗಾರ್ಟನ್ ಮಗರಾಡು ಯಾಕೋ ಕಪ್ರಗೆ ಸ್ವಾಮಿ. ಯಾರ್ಯಾಗ ಏನೇನ್ ಬೇಕೋ ಅದು ತಗೊಳಕ್ ಹೇಳು ಅಷ್ಟೇ. ಹೋಗಿ ಹೇಳು. ಎಷ್ಟು ಜನ ಅವ್ರು ಎಲ್ಲರೂ ಊಟ ಮಾಡ್ತಾರ ಕೇಳು ಫಸ್ಟು, ಹೇಳ್ಬಿಟ್ಟು ಹೇಳು.
ಹ್ಞೂ ಏ ದೋಸೆ ರೈಸು ಅಷ್ಟೇ ಇರೋದು.
ಸಿಂಗಲ್ ದೋಸೆ.
ಓ ಪಾರ್ಸಲ್ ಪಾರ್ಸೆಲ್ ತಗೋ ಹೋಗ್ಬಿಡೋಣ, ಪಾರ್ಸಲ್ ತಗೊಂಬಿಡು. ಒಂದು ಎರಡು ಮೂರು ನಾಲ್ಕು ಐದು ಆರು. ರಂಗ ಎಲ್ಲಿ? ಏ ರಂಗ ಎಲ್ಲೋ ಹೋದ್ನಾ? ಏ ಹದಿನೆಂಟು ದೋಸೆ ಎಲ್ಲ ಬೇಡ ಕಣೋ ಬಿಡಿ.
ಇರ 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 ಇರ, ಆರು ಜನನಾ? ಹನ್ನೆರಡು ದೋಸೆ, ಒಂದ್ ಮೂರು ರೈಸ್ ತಗೋ.
ಏ ಆರು ಪ್ಲೇಟ್ ದೋಸೆ ಮೂರು ರೈಸು.
ನೀನ್ ಚೆನ್ನಾಗ್ ಬೆಳಿಬೇಕಷ್ಟೇ, ನೀನ್ ಚೆನ್ನಾಗ್ ಬೆಳಿಬೇಕಷ್ಟೇ.
ಓ ಪಕ್ಕ. ಒನ್ ಡೇ ಮಾನ್ಸೂನ್ ರೈಡ್ ಏನೋ ಮುಗಿಸಿದ್ದಾಯಿತು ಗವಿ ಬೆಟ್ಟಕ್ಕೆ. ಶ್ರೀ ಬೆಟ್ಟದ ಭೈರವೇಶ್ವರ ಹೋಗೋಕ್ಕಾಗಲಿಲ್ಲ ಅವತ್ತಾಗಿ ಸೀನ್ಸ್ ಟ್ರಾಜಿಡಿಯಿಂದ. ಸೊ ಅದು ಹಂಗೆ ಉಳ್ಕೊಂತು. ಈಗ ನೆಕ್ಸ್ಟ್ ಕಮಿಂಗ್ ಜುಲೈಯಲ್ಲಿ ಮಾನ್ಸೂನ್ ರೈಡು ಮಾಡ ಪ್ಲ್ಯಾನ್ ಮಾಡೋಣವಾ ಅಥವಾ ಒನ್ ಡೇ ರೈಡ್ ಪ್ಲ್ಯಾನ್ ಮಾಡೋಣವಾ ಏನು ಅಂತ ಗೊತ್ತಾಗ್ತಿಲ್ಲ. ಅದೇ ಕನ್ಫ್ಯೂಷನಲ್ಲಿ ಇದ್ದೀನಿ. ಮಾನ್ಸೂನ್ ರೈಡ್ ಪ್ಲ್ಯಾನ್ ಮಾಡಿದ್ರೆ ನನ್ನ ತಲೆಯಲ್ಲಿ ಶಿವಮೊಗ್ಗ ಮಾಡೋಣ ಅಂತ ಇದೆ. ತೀರ್ಥಹಳ್ಳಿ, ಕವಿ ಮನೆ, ಅಬ್ಬಾ, ಆಮೇಲೆ ಶೃಂಗೇರಿ ಈ ಕಡೆ ಹೋಗ್ಬೇಕು ಅಂತ ಇದೆ ನನ್ನ ತಲೆಯಲ್ಲಿ. ಒಂದು ಟೂ ಡೇಸು. ಇನ್ನು ಯಾವುದು ಫಿಕ್ಸ್ ಆಗಿಲ್ಲ. ಮತ್ತು ನಾನಿನ್ನೂ ಯಾರ ಹತ್ರನೂ ಕೇಳಿಲ್ಲ, ನಮ್ಮ ಹುಡುಗರು ಯಾರು ಬರ್ತಾರೋ ಗೊತ್ತಿಲ್ಲ, ನಾನೇ ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ನಾನು ಯಾರ ಹತ್ರನೂ ಕೇಳೋಕ್ಕೂ ಹೋಗಿಲ್ಲ. ಈ ಎಲೆಕ್ಟ್ರಾನ್ ಸಿಟಿ ಕಡೆ ಚೆನ್ನಾಗಿರೋರು, ಇಷ್ಟು ಚೆನ್ನಾಗಿರೋ ರೋಡ್ಗಳು ಯಾಕೆ ನಮ್ಮ ಏರಿಯಾಗಳಲ್ಲಿ ಇಲ್ಲ ಅಂತ? ಹಾಂ, ಏನು I T hub ಅಂತನಾ? ಎಷ್ಟು ಚೆನ್ನಾಗಿದೆ ರೋಡ್ಗಳು ನಮ್ಮ ಏರಿಯಾಗಳಲ್ಲಿ ಇಲ್ಲ ಹಿಂಗೆ ರೋಡು. ವಾಯ್, ಯಾಕೆ ನಮ್ಮ ಏರಿಯಾಗಳಲ್ಲಿ ಹಿಂಗೆ ರೋಡ್ ಇಲ್ಲ? ಯಾಕೆ ನಮ್ಮ ಏರಿಯಾದವ್ರು ಏನು ಟ್ಯಾಕ್ಸ್ ಕಟ್ಟಲ್ವಾ, ಅಥವಾ ಇಲ್ಲಿರೋ ಅಷ್ಟೇ ಟ್ಯಾಕ್ಸ್ ಕಟ್ತಾರ, ಅಥವಾ ರೂಲ್ ಏನಾದರೂ ಇದೆಯಾ I T ಕಂಪ್ನಿಗಳಿದ್ರೆ ಮಾತ್ರ ರೋಡ್ ಚೆನ್ನಾಗಿ ಮಾಡಬೇಕು ಅನ್ನೋದು? ಓ, ಇದು left hand side driving crane ಇದು ನೋಡಿ, ಲೆಫ್ಟ್ ಡ್ರೈವಿಂಗ್ ಇದು ಗುರು. ಅವಾಗೊಂದ್ಸರಿ ನಮ್ದು ಯಾವುದೋ ಪ್ರಾಜೆಕ್ಟಿಗೆ ಕರ್ಸಿದ್ವಿ ಆ ಕ್ರೇನ್ನ, ಒಂದು ದಿನಕ್ಕೆ ಲಕ್ಷದ ಇಪ್ಪತ್ತು ಸಾವಿರ ಬಾಡಿಗೆ ಕೊಟ್ಟಿದ್ದಿದ್ದು ಆ ಕ್ರೇನ್ಗೆ. ಲಿಟ್ರಲಿ ಒಂದು ದಿನದ ಬಾಡಿಗೆ ಲಕ್ಷದ ಇಪ್ಪತ್ತು ಸಾವಿರ. ಹೆಂಗ್ ಗೊತ್ತಾ, ಒಂದು ಇಪ್ಪತ್ತು ಒಂದು ದಿನದ ಬಾಡಿಗೆ ಅಂದ್ರೆ ಅದ್ರ ಕೆಲಸ ಅದು ಮಾಡುತ್ತೆ, ಬಟ್ ಒಂದು ಇಪ್ಪತ್ತು ಅದ್ರ ಬಾಡಿಗೆ ಅಂದಾಗ ಕಷ್ಟ ಬ್ರೋ. ನಾನಂತೂ ಸಿಗಾಕೊಂಡಿದ್ದೀನಿ ಬ್ರೋ, ಹೊಸ ರೋಡ್ ಸಿಗ್ನಲ್ ಅಲ್ಲಿ ಸಿಗಾಕೊಂಡಿದ್ದೀನಿ ಬ್ರೋ. ನಿಮ್ ಏರಿಯಾಗೆ ಬಂದ್ರೆ ಇದೇ ವಲ್ಸಪ್ಪ, ಬರೀ ಟ್ರಾಫಿಕ್. ಥು, ಮುಚ್ಚಲೇ, ನಿಮ್ ಏರಿಯಾದಲ್ಲಿ ಯಾವಾಗಲೂ ಟ್ರಾಫಿಕ್.
ನಿಮ್ಮ ಏರಿಯಾನು ಟ್ರಾಫಿಕ್.
ನಮ್ಮ ಏರಿಯಾ ಟ್ರಾಫಿಕ್ ಚಾನ್ಸೇ ಇಲ್ಲ. ಟ್ರಾಫಿಕ್ ಬಗ್ಗೆ ನಮ್ಗೆ ಗಂಧಗಳಿನೂ ಗೊತ್ತಿರಲ್ಲ ನಮ್ಮ ಏರಿಯಾದಾಗೆ. ನಮ್ಮ ಏರಿಯಾದಲ್ಲಿ ರೋಡಲ್ಲಿ ನಿಲ್ಲಿಸ್ಕೊಂಡ್ ಬೇಕಾದ್ರೆ ಟಿಫನೇ ಮಾಡ್ಬೋದು, ಟೀ ಕುಡಿಯೋದಿರ್ಲಿ, ಮೊಬೈಲಾಗ ಒಂದು ಸಾಂಗ್ ಹಾಕಕ್ಕಾಗಲ್ಲ.
ಟೀನು ಕುಡಿಯಕ್ಕಾಗಲ್ಲ.
ನಾನು ಹೆಂಗೋ ಹಂಗೆ ಹೋಯ್ತಿದ್ದೆ, ಇತ್ ಬೇರೆ ಕರ್ಕೊಂಬಂದ ನಮ್ಮನ್ನ.
ಇಲ್ಲ, ಇಷ್ಟೊಂದು ಆಗ್ತಾನೆ ಇರ್ಲಿಲ್ಲ, ನೀನ್ ಬಂದಾಗ್ಲೇ ಆಗೋಗಿತ್ತಾ? ಯಾಕೋ ಗೊತ್ತಾಗ್ತಾ ಇಲ್ಲ, ನೀನ್ ಬಂದಾಗ ಇಷ್ಟ ಆಗಿಲ್ಲ.
ನಾನು ಆ ಕಡೆ ಹೆಂಗೋ ಹೋಗ್ತಿದ್ದೆ, ನೀನೇ ಇತ್ ಕರ್ಕೊಂಬಂದಿದ್ದ ನನ್ನ. ಹೋಗಲೇ, ನಾನು ಹಂಗೆ ಹೆಂಗೋ ನೈಸ್ ಹೊಡತ್ತಿದ್ದೆ. ಹೂ ಹೋಗಪ್ಪ ಅಂತ ನೈಸ್ ಹೊಡತ್ತಿದ್ರೆ ಚೆನ್ನಾಗಿರೋದು. ಲೋ, ಎಲೆಕ್ಟ್ರಾನ್ ಸಿಟಿ ಟ್ರಾಫಿಕ್ ಆಗಲ್ಲ ಅಂದ್ರೆ ಯಾವ ನಂಬ್ತಾನೆ ಇಲ್ಲ. ಯಪ್ಪ, ಈ ಟ್ರಾಫಿಕಲ್ಲಿ ನಾನು ಯಾವಾಗ ಯಾವ ಕಾಲಕ್ಕೆ ನಾನು ವಾಪಸ್ ಹೋಗೋದು? ಥೂ, ಬಂದು ಎಡವಟ್ ಮಾಡ್ಕೊಂಬಿಟ್ಟೆ. ಹಂಗೆ ನೈಸ್ ಹೊಡತ್ತೀರ ನೆಮ್ಮದಿಯಾಗಿ ಹೋಯ್ತಿದ್ದೆ ನಾನು. ಇಲ್ಲ ಐತ್ ನೋಡು, Care Of karunadu ಅಂತ.
ಮತ್ತೆ ಯೂಟ್ಯೂಬರು.
ರೇಸ್ ಮಾಡಬೇಕಾ? ಸ್ಟಾರ್ಟ್ ಮಾಡಿ ನೀನೆ. ಇಲ್ಲಿ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡು.
ಖುಷಿ ಆಯ್ತಾ? ನಿಂಗೆ ಯಾವ್ದು ಇಷ್ಟ ಗಾಡಿ?
ಆರ್ ಎಕ್ಸ್
ಆರ್ ಎಕ್ಸ್ ಇಷ್ಟನಾ? ಯಾವ್ದು ಒನ್ ತರ್ಟಿ ಫೈವ್ ಇಷ್ಟನಾ, ಹಂಡ್ರೆಡ್ ಇಷ್ಟನಾ?
hundred
ಹಂಗೆ ಹಾಂ ಹಂಡ್ರೆಡು ಲೆಜೆಂಡೇ ನೀನು. ಬರ ನಾ ಯಾವ ಸ್ಕೂಲು?
bright way.
ಹೆಸರು?
ನನ್ನ ಹೆಸರು ಸಚಿನ್.
ಹಾಂ ಸಚಿನಾ? Care of karunadu ಅಂತ ಇದೆ ನೋಡು, ಹಾಕ್ತೀನಿ ವಿಡಿಯೋ, ನಾಳೆ ಹಾಕ್ತೀನಿ.
ಹಾಂ, Subscribe ಮಾಡ್ತೀನಣ್ಣ. ಹಾಂ.
Okay bye. ಅವ್ನು ಕ್ಯಾಮ್ರಾ ನೋಡಿದ ತಕ್ಷಣ ಓಡ್ ಬಂದ ಪಾಪ ಹುಡುಗ ಮಾತಾಡ್ಸೋಕ್ಕೆ. ಆ ಹುಡುಗ ಪಾಪ ಈ ಎಕ್ಸಾಸ್ಟ್ಗೆ ಖುಷಿ ಆದ್ನಲ್ಲ, ಇನ್ನೇನಾದ್ರು ನಾವು ಎಕ್ಸಾಸ್ಟ್ ಹಾಕ್ಸಿದ್ದಿದ್ರೆ ಈ ಎಕ್ಸಾಸ್ಟ್ ಏನ್ ಆಗಿಲ್ಲ, ಇನ್ ಕುಣ್ದಾಡ್ಬಿಟ್ಟಿರೋ ಸೌಂಡ್ಗೆ. ಏನಿಲ್ಲ ಹಾಕಿಸ್ಬೋದು, ಬಟ್ ರೆಗ್ಯುಲರ್ ಆಗಿ ಓಡಾಡಕ್ಕಾಗಲ್ಲ, ಅದಕ್ಕೋಸ್ಕರ ಹಾಕ್ಸಲ್ಲ ಅಷ್ಟೇ. ಇದೇನಾ ಏನೋ ತುಂಬ್ತಾವ್ರೆ. ಆಮೇಲೆ ಇನ್ನೊಂದು ವಿಷಯ ನೋಡಿ, ಆ ಹುಡುಗ ನನ್ನ ಗಾಡಿನ ರೇವ್ ಹಣ ರೈಸ್ ಮಾಡ್ತೀನಿ ಅನ್ನಲ್ಲ, ಅವನಿಗೆ ನಾನು ಕೊಡಲ್ಲ ಅನ್ಬೋದಿತ್ತು. ಯಾಕೆ ಕೊಟ್ಟೆ ಗೊತ್ತಾ? ಅವನಿಗೆ ಏನಾದರೂ ನಾನು ಕೊಡಲ್ಲ ಅಂದರೆ ಅವನೊಂದು ಬೈಕ್ ತಗೋಬೇಕು ಅಥವಾ ಬೈಕ್ ಅನ್ನೋದು ಒಂದು ಕನಸಿರುತ್ತಲ್ಲ ಅವನಿಗೆ, ಈ ಗಾಡಿ ಖುಷಿ ಅನ್ನೋದು, ಅದಕ್ಕೆ ನನ್ನ ಹತ್ರ ಕಲ್ಲಾಗ್ದಂಗೆ ಆಗ್ಬಿಡುತ್ತೆ. ಸೊ ಏನಾಗುತ್ತೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಏನಾಗುತ್ತೆ ನನ್ನ ಗಾಡಿಗೆ ಎಲ್ಲಾದ್ರೂ ಹೊಡ್ತಾ ಬೀಳ್ಬೋದಾ ಇಂಜಿನ್ಗೆ, ಒಂಚೂರು ಬಿದ್ದರೆ ಬೀಳಲಿ ಬಿಡಿ ಪರವಾಗಿಲ್ಲ. ಅದಕ್ಕೆ ಅಂತ ನಾನು ಅವ್ನ ಕನ್ಸ್ ಮೇಲೆ ಹೊಡಿಬಾರ್ದು ಯಾವತ್ತೂ, ಒಂಚೂರು ಆದರೆ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಹುಡುಗರ್ಗೆ ಮೈನ್ ಎಮೋಷನ್ನೇ ಬೈಕು. ನಾನು ಆ ಥರದ್ರಲ್ಲೇ ಹರ್ಟ್ ಮಾಡಬಾರ್ದು ಯಾವತ್ತೂ. ನಾನು ಇವಾಗ ಅವ್ನಿಗೆ ಹೂ ಅಂದಿದ್ರಿಂದ ನಾನು ಕಳ್ಕೊಂಡಿದ್ದಾದ್ರೂ ಏನು ಏನು ಇಲ್ಲ ಅಲ್ವಾ. ಅವ್ನ ಮುಖದಲ್ಲಿ ಆ ಖುಷಿ ಇತ್ತು ಗೊತ್ತಾ, ನನ್ನ ಗಾಡಿ ರೈಸ್ ಆದಾಗ ಸೌಂಡ್ ಮಾಡಿದಾಗ ಆ ಖುಷಿ ಸಾಕು, ಆರಾಮಾಗಿರ್ತಾನೆ. ಹಬ್ಬ ಅಂದ್ರೆ ನನ್ನ ಗಾಡಿಗೆ ಏನಾಗುತ್ತೆ, ಏನೂ ಆಗಲ್ಲ ಎರಡ್ ಸರಿ ರೇವ್ ಮಾಡಿದ ತಕ್ಷಣ. ಈಗ ಇನ್ ಕೇಸ್ ಅವ್ನಿಗೆ ನಾನು ಏನಾದ್ರೂ ಇಲ್ಲ ಅಂದ್ಬಿಟ್ರೆ ಅವ್ನಿಗೆ ಹೆಂಗಾಗುತ್ತೆ ಅಂದ್ರೆ, ನೆಕ್ಸ್ಟು ಗಾಡಿ ಮೇಲೆ ಅವ್ನಿಗೆ ಈ ಆರ್ ಒನ್ ಫೈವ್ ನ ಫೀಲ್ ಮಾಡದೆ ಅನ್ನೋ ಫೀಲೇ ಬರಲ್ಲ ಅವನಿಗೆ. ನೆಕ್ಸ್ಟ್ ಅವ್ನು ಇಷ್ಟಪಟ್ಟು ಆಸೆ ಪಟ್ಟು ಮುಂದೆ ಹೋಗ್ತಿದ್ದವ್ನು ಬಂದು ಅಣ್ಣ ನಾನು ರೇವ್ ಮಾಡ್ತೀನಿ ಗಾಡಿನ ರೈಸ್ ಮಾಡ್ತೀನಿ ಅಂದಾಗ ನಾವು ಕೊಡ್ಬೇಕು. ನಾನು ಅಷ್ಟೇ ಸ್ನೇಹಿತರೆ ಹೇಳೋದು, ಯಾರೇ ಬಂದು ನಿಮ್ ಗಾಡಿನ ಒಂದ್ ರೌಂಡ್ ಓಡಿಸ್ಲಾ ಅಥವಾ ನಿಮ್ ಗಾಡಿ ಸ್ಟಾರ್ಟ್ ಮಾಡಿ ಸೌಂಡ್ ಕೇಳಿಸ್ತೀರಾ ನನಗೆ ಅಂದಾಗ ಏನೂ ಆಗಲ್ಲ ಕೊಡಿ, ಅಥವಾ ಏನೂ ಆಗಲ್ಲ ನೀವೇ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಅವ್ರಿಗೆ ಹೇಳಿ ಅವ್ರ ಕನ್ಸಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ದೇವರು ನಮ್ಗೆ ಅಟ್ಲೀಸ್ಟ್ ಈ ಗಾಡಿಲಿ ಅಥವಾ ಈ ಗಾಡಿ ಇಡೋ ಶಕ್ತಿ ಕೊಟ್ಟಿದ್ದಾನೆ, ನಮಗ್ ಕೊಟ್ಟಿರೋ ಶಕ್ತಿನ ಬೇರೆ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂದಾಗ ನಾವು ಅವರಷ್ಟೇ ಖುಷಿ ಪಡ್ಬೇಕಲ್ವಾ, ಅವ್ರ ಮುಖದಲ್ಲಿ ಖುಷಿ ನೋಡಿ. ಬಾರೋ, ಏ ನಂಬಿಕೆ ಇಲ್ವಾ, ಬಾರಲ್ಲ ಮತ್ತೆ ಕರೆದ್ರೆ ಬರಲ್ಲ ಅಂತೀಯ? ಆಯ್ತು ಬಿಡಪ್ಪ, ದೊಡ್ಡವರಾಗಿದ್ದೀರಾ, ನಮ್ ಜೊತೆ ಎಲ್ಲ ಬರಲ್ಲ ಇವಾಗ ನೀವು, ಈಗ ಬರೀ ಬುಲೆಟ್ ಬುಲೆಟ್ ಇರೋರ್ ಜೊತೆ ಹೋಯ್ತೀರಾ. ಆಕ್ಚುಲಿ ಈ ವಿಡಿಯೋ ಕ್ಲಿಪ್ ಅಲ್ಲಿ ನಿಮ್ಗೆ ಏನಾದ್ರೂ ಚೇಂಜಸ್ ಕಾಣಿಸ್ತಿದ್ರೆ ವ್ಯೂ ಅಲ್ಲಿ ಖಂಡಿತವಾಗ್ಲೂ ಅದು ನೀವು ಗೆಸ್ ಮಾಡಿರೋದು ಕರೆಕ್ಟ್ ಚೇಂಜಸ್ ಇದೆ ಅಂದ್ರೆ. ಯಾಕಂದ್ರೆ ನಾನು ಇವಾಗ ಕ್ಯಾಮ್ರಾ ಆಂಗಲ್ ನ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ, ಹೆಂಗ್ ಬರುತ್ತೆ ಅಂತ ನೋಡೋಣ ಅಂತ. ಏನಾ ರಜ್ಜು? ಹಾ ಅದೇ ಚೆಕ್ ಮಾಡ್ಬೇಕಲ್ಲ ಇವಾಗ. ಅದೇ ಮೇಲೆ ಹಾಕೊಂಡಿದ್ದೆ ಇಷ್ಟು ದಿನ, ಅದಕ್ಕೆ ಕೆಳಗಡೆ ಹಾಕೊಂಡ್ರೆ ಹೆಂಗ್ ಬರುತ್ತೆ ವ್ಯೂ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಟ್ರೈ ಮಾಡಕ್ ಹೋಗಿದ್ದೆ ಒಂದು ರೌಂಡ್ ಇವಾಗ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.